ಸರ್, ಅದು ನಿರಂತರ ಪ್ರಕ್ರಿಯೆ ಆಗ್ತಿತ್ತು. ಬಟ್ ವಕ್ಫ್ ಅದಾಲತ್ ಶುರು ಮಾಡಿದ್ರು ಜಮೀರ್ ಅವರು. ಆ ಸಂದರ್ಭದಿಂದ ಈ ಇಶ್ಯೂ ದೊಡ್ಡ ಮಟ್ಟದ ಚರ್ಚೆ ಆಯಿತು.
ಆ ಥರ ಏನಿಲ್ಲ ರೀ, ಇವ್ರು ಅದನ್ನ ಈ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಈಗ that has got a ಅದಕ್ಕಾದಂಥ ಒಂದು ಪವರ್ಸ್ ಇದೆ ಅಲ್ವಾ, ಇದು ಕಾನ್ಸ್ಟಿಟ್ಯೂಷನಲ್ ಪವರ್ ಥರ ಇದೆ ಅದಕ್ಕೆ. ಸೊ ಅದಕ್ಕಾದಂಥ ರೂಲ್ಸ್ ಇದ್ದಾವೆ, ರೆಗ್ಯುಲೇಷನ್ಸ್ ಇದಾವೆ, ಅದು ಮಾಡೇ ಮಾಡ್ತಾರೆ. ಇವ್ರು ಅದನ್ನ ಪ್ರೊಜೆಕ್ಟ್ ಮಾಡಿ ಹೇಳೋದು ಅಷ್ಟೇ. ಈಗ ಮತ್ತು ಇವ್ರ ಕಾಲದ ನೋಟಿಸ್ ಹೋಯ್ತಲ್ಲ, ಅದೇ ಹೆಂಗೆ ಹೋಯ್ತು notice? How did that notice go in their period?
ಅಷ್ಟು ದೊಡ್ಡ ಮಟ್ಟದ ಇಶ್ಯೂ ಆಗಿರಲಿಲ್ಲ
ಅದೇ ಅವ್ರು ಇಶ್ಯೂ ಮಾಡಲ್ಲ ಅವಾಗ. ಅವ್ರು ಮಾಡಿದ್ರೆ ಗ್ರೇಟು, ಅವ್ರು ಏನೇ ಮಾಡಿದ್ರು ಗ್ರೇಟು. ಅವ್ರು ಮಾಡಿದ್ರೆ ಸೆಕ್ಯುಲರು, ನಾವು ಮಾಡಿದ್ರೆ ಸೆಕ್ಯುಲರ್ ಅಲ್ಲ. ಅದು ನಾವು ಮಾಡಿದ್ರೆ ಇವ್ರಿಗೆ ಕಮ್ಯುನಲ್ ಅನ್ಸ್ಬಿಡುತ್ತೆ ಅವಾಗ.
ಸರ್. ಈ ವಿಚಾರದಲ್ಲಿ ಜಮೀರ್ ಅವರ ವಿಚಾರ ಸಂಬಂಧಪಟ್ಟಂತೆ ಅವರ ನಡೆ ನುಡಿ, ಅವರ ಮಾತಿನ ಶೈಲಿ, ಇದು
ಕಂಪ್ಲೇಂಟ್ ಕೂಡ ಆಗಿದೆ ಸರ್ ಶಾಸಕರು.
ಇಲ್ಲ
ಪಕ್ಷದಲ್ಲೇ ಎಲ್ಲೋ ಒಂದ್ ಕಡೆ ಸರ್ಕಾರ ಮಟ್ಟದಲ್ಲಿ ದೊಡ್ಡ ಮಟ್ಟದ ಅಸಮಾಧಾನ ಕಾರಣ ಆಗಿದೆ.
ಅಲ್ಲ ಅವ್ ಅಲ್ಲ ಅವ್ರ ಪರ್ಸನಲ್ ಕಮೆಂಟ್ ಬಗ್ಗೆ ನಾನು ಎಂಡೋಸ್ಮೆಂಟ್ ಮಾಡಲ್ಲ.
ಬೇಕಾಗಿರ್ಲಿಲ್ಲ ಈ ಇಶ್ಯೂ.
ಸೊ ಅವ್ರು ಮಾಡಿರ್ತಕ್ಕಂಥದ್ದು ಪರ್ಸನಲ್ ಕಮೆಂಟಿಗೆ ನಾನು ಎಂಡೋಸ್ ಮಾಡೋಕ್ಕೆ ಹೋಗಲ್ಲ. ಬಟ್ ಅದಕ್ಕೆ ಏನೋ ಪ್ಲ್ಯಾಟ್ಫಾರ್ಮ್ ಇದೆ, ಡೆಫಿನೆಟ್ಲಿ ನಮ್ಮ ಪ್ಲ್ಯಾಟ್ಫಾರ್ಮ್ನಲ್ಲಿ ಖಂಡಿತವಾಗಿ ಮಾತನಾಡ್ತೀವಿ ಅದ್ರ ಬಗ್ಗೆ.
ಆ ರೀತಿ ಮಂತ್ರಿಯಾಗಿ ಮಾತಾಡಬಾರ್ದಿತ್ತು ಅವರು.
ಅಲ್ಲ, ನಾನು ಹೇಳ್ದೆ, I am not endorsing him. ಅವ್ರು ಏನು ಮಾತನಾಡಿದ್ರೆ I am not ready to endorse that.
ಅಲ್ಲಲ್ಲ, ಪದೇ ಪದೇ ಆ ಥರ ತಪ್ಪುಗಳು ಅವರಿಂದನೇ ಆಗ್ತಾ ಇದ್ದಾವೆ.
ಸರ್, ಇದು ಫಸ್ಟ್ ಅಲ್ಲ ಸರ್, ಪದೇ ಪದೇ.
ಎಲ್ಲೋ ಒಂದ್ ಕಡೆ ಸರ್ಕಾರಕ್ಕೂ ಕೂಡ ಕೆಟ್ಟ ಹೆಸರು ಬರುತ್ತಲ್ಲ ಅಂತ ಥರ.
ಅಲ್ಲ, ನಾನು I am completely in line that I am not endorsing. ಅವ್ರು ಮಾತನಾಡೋದಕ್ಕೆ ನಾನಂತೂ ಎಂಡೋಸ್ಮೆಂಟ್ ಇಲ್ಲ.
ಯಾಕಂದ್ರೆ ಪರಮೇಶ್ವರ್ ಹೇಳಿದ್ದಾರೆ ಸರ್, ಹೌದು ಅವ್ರ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ತಗೊಳ್ಬೇಕಾಗುತ್ತೆ, ನಿನ್ನೆನೂ ಕೂಡ ಹೇಳಿದ್ದಾರೆ.
ತಗೊಳ್ತಾರೆ. ಪ್ಲಾ ಪ್ಲಾಟ್ಫಾರ್ಮ್ನಲ್ಲಿ ಪಾರ್ಟಿ ಏನು ಮಾಡ್ತೈತೆ ಅದು ನಾನು ಬಹಿರಂಗವಾಗಿ ಇಲ್ಲಿ ಮಾತನಾಡೋಕ್ಕೆ ಬರಲ್ಲ. So it's left to the party and high command.
Sir, ಕೆಲ ನಾಯಕರು ಸಂಪುಟದಿಂದ ಕೈ ಬಿಡಬೇಕು ಜಮೀರ್ ಅವರು ಅಂತ ಕೂಡ ಆಗ್ರಹ ಮಾಡಿದ್ದಾರೆ ಸರ್. ಲೆಟರ್ ಕೂಡ ಬರೆದವರು.
ಸರ್, ನಿನ್ನೆ ಖರ್ಗೆ ಅವರೊಂದು ಲೆಟರ್ ಬರೆದಿದ್ದಾರೆ ರಾಷ್ಟ್ರಪತಿಗಳಿಗೆ, ಮಣಿಪುರ ಹಿಂಸಾಚಾರದ ಬಗ್ಗೆ. ಅಲ್ಲಿ ಇನ್ನೂ ಕೂಡ ಹಿಂಸಾಚಾರ ಮುಂದುವರೆದಿದೆ, ಅದನ್ನ ಶಾಂತಿ ಆ, ಸ್ಥಾಪನೆ ಆಗ್ತಾ ಇಲ್ಲ, ಪ್ರಧಾನಿ ಅವರು ಅದಕ್ಕೆ ಭೇಟಿ ಕೊಡ್ತಾ ಇಲ್ಲ ಅಂತ ಹೇಳಿ.
ಶಾಂತಿ ಸ್ಥಾಪನೆ ಆಗಿಲ್ಲ.
ಬಟ್ ರಾಷ್ಟ್ರಪತಿಗಳು ಕ್ರಮ ತೆಗೆದುಕೊಳ್ಳೋದಕ್ಕಾಗತ್ತಾ ಸರ್? ರಾಷ್ಟ್ರಪತಿ
ತೊಗೊಳಲ್ಲ ರೀ, ಮಣಿಪುರಿಗೆ ಹೋಗೋದಿಲ್ಲ ಮೋದಿ ಸಾಹೇಬರು. ಯಾಕಂದರೆ ಅವರು ಇನ್ನೂ ವರ್ಲ್ಡ್ ಟೂರ್ನಲ್ಲೇ ಇದ್ದಾರೆ ಅವರು. They think Manipur ಈ ದೇಶದಲ್ಲಿಲ್ಲ, ಅವರಿಗೆ ಏನು ಆಗೇ ಇಲ್ಲ ಮಣಿಪುರ್ನಲ್ಲಿ. ಈಗ ನೋಡ್ರಿ, ಮೊನ್ನೆ ಉತ್ತರ ಪ್ರದೇಶದಲ್ಲಿ ಏನು ಇನ್ಫೆಂಟ್ ಬೇಬೀಸ್ ಹುಟ್ಕೊಂಡು ಹೋಗಿದ್ದಾರೆ, ಹತ್ತು ಹತ್ತು. ಅದ್ರ ಬಗ್ಗೆ ಇಲ್ಲಿ ಚರ್ಚೆನೇ ಇಲ್ಲ, ಅದರದ್ದು ಆ ಇಶ್ಯೂನೇ ಇಲ್ಲ ಈ ದೇಶದಲ್ಲಿ. ಆಮೇಲೆ ಮಜಾ ಏನಂತಂದ್ರೆ ಅಲ್ಲಿ ಯಾಕೂಬ್ ಅಂತೇಳಿ ಒಬ್ಬ ಮುಸ್ಲಿಂ ಮನುಷ್ಯ, ಅವ್ನು ಸೇವ್ ಮಾಡ್ತಾನೆ ಮಕ್ಕಳಿಗೆ. ಅವ್ರ ಮಕ್ಕಳಲ್ಲಿ ಎರಡು ಮಕ್ಕಳನ್ನ ಅವ್ನು ಕಳ್ಕೊಳ್ತಾನೆ, ಎರಡು ಟ್ವಿನ್ಸ್ ಮಕ್ಕಳನ್ನ ಕಳ್ಕೊಳ್ತಾನೆ ಯಾಕೂಬ್ ಅಂತೇಳಿ. ಇದ್ರ ಬಗ್ಗೆ ಚರ್ಚೆ ಆಗೋದಿಲ್ಲ. ಇಂಥವೆಲ್ಲ ಇಶ್ಯೂಸು ಸ್ಯಾಕ್ರಿಫೈಸ್ಗಳು ಬರದೇ ಇಲ್ಲ ಏನ್ರಿ. ಆಮೇಲೆ ಕೋವಿಡ್ ಸಂದರ್ಭದಲ್ಲಿ ನಾನು ಎಷ್ಟೋ ಸಲ ಇದನ್ನ ಅಡ್ರೆಸ್ ಕೂಡ ಮಾಡಿದ್ದೀನಿ. ಎಷ್ಟೋ ಹೆಣಗಳಿಗೆ ಪಾಪ ಮುಸ್ಲಿಂ ಸಮಾಜದವರು, ಮುಸ್ಲಿಂ ಬಾಂಧವರು ಬಂದು ಹೋಗಿ ಅಂತಿಮ ಸಂಸ್ಕಾರ ಮಾಡ್ಯಾರ. ಇದು ಇಂಥವೆಲ್ಲ ಒಳ್ಳೇದು ಮಾತಾಡೋಂಗಿಲ್ಲ. ಇಂಥ ಬಗ್ಗೆ ಚರ್ಚೆ ಆಗೋದಿಲ್ಲ ಈ ದೇಶದಲ್ಲಿ. ಎಲ್ಲಿ ಆ್ಯಂಟಿ ಎಲ್ಲಿ ಸೇಕ್ ಓಟಿಗೆ ಎಲ್ಲಿ ಸಿಗ್ತದಲ್ಲ, ಓಟಿಗೆ ಎಲ್ಲಿ ಅವಕಾಶ ಸಿಗ್ತದೆ ಅಂತಲ್ಲೇ ಮಾತಾಡೋದು. ಇಂಥವೆಲ್ಲಿ ನೋಡ್ರಿ, ಯಾವುದು ಒಂದು ಒಬ್ಬ ಮನುಷ್ಯ ಅಲ್ಲೇ ಹೊರಗಡೆ ಮಲಗಿದಾನೆ ಯಾಕೂಬ್ ಅಂತೇಳಿ, ಹೊರಗಡೆ ಆಸ್ಪತ್ರೆ ಹೊರಗಡೆ ಮಲಗಿದಾನೆ, ಒಳಗಡೆ ಬೆಂಕಿ ಹತ್ತತ್ತೆ. ಆ ಬೆಂಕಿ ಯಾಕೆ ಹತ್ತಿತ್ತಂತ ಇಲ್ಲಿವರೆಗೆ ಯಾರು ಮಾತಾಡೋಕೆ ರೆಡಿ ಇಲ್ಲ. ಅದೇ ಕರ್ನಾಟಕದಾಗಿದ್ದರೆ ಅದೇ ಪ್ರಧಾನಮಂತ್ರಿ ಹೋಗಿ ಅಲ್ಲಿ ಮಹಾರಾಷ್ಟ್ರನ ಮಾತಾಡೋರು, ಮೇರೆ ದೇಶವಾಸಿಯೋ ಕರ್ನಾಟಕ ಮೇ ದೇಖೋ ಕ್ಯಾ ಹೋ ಚುಕಾ ಹೈ ಅಂತ ಹೇಳೋರು. ಯು ಪಿನಾಗಿದ್ರೆ ಏನು ಮಾತಾಡಂಗಿಲ್ಲ.
ಆ ಅಲ್ಲೇನು ಮಾತಾಡೋದು ಬೇಡ. ಕರ್ನಾಟಕನ ಆಗಿಲ್ಲದನ್ನ ಹತ್ತತ್ತು ಸಲ ಹೇಳೋದು. ಇವರು ಎಲ್ಲ ಇವ್ರ ಸ್ಟೇಟ್ಗಳಾಗ ಏನಾಗಿರೋದು ಎಲ್ಲಿ ಏನು ಮಾತಾಡೋದಿಲ್ಲ, ಯಾವುದು ನ್ಯಾಷನಲ್ ಮೀಡಿಯಾಗಳು ಕವರೇ ಮಾಡೋದಿಲ್ಲ ಅಂತವೆಲ್ಲ.
ಸರ್, ನಬಾರ್ಡಿಂದನೂ ಸಾಲ ಬರೋ ಪ್ರಮಾಣ ಕಡಿಮೆ ಆಗಿದೆ. ಮುಂಚೆ ಐದು ಸಾವಿರ ಆರು ಸಾವಿರ ಕೋಟಿ ಬರ್ತಾ ಇತ್ತು, ಈಗ ಎರಡೂವರೆ ಸಾವಿರ ಕೋಟಿಗೆ ಸೀಮಿತ ಆಗಿದೆ.
ಎರಡ್ ಸಾವಿರದ ಮುನ್ನೂರು ಕೋಟಿ ಅಷ್ಟೇ ಬಂದಿದೆ.
ಅಲ್ಲ, that's what we been asking ಇವಲ್ಲ. ನಾನು ಭಾಳ ಸಲ ಹೇಳಿದ್ದೀನಿ, ಈಗ ನೀವು ಕಳೆದ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರದಿಂದ ಗುಜರಾತಿಗೆ ಹೋಗಿರ್ತಕ್ಕಂಥ ದುಡ್ಡು ಎಷ್ಟಂತ ಯಾರನ್ನ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಹೇಳ್ಬೋದಾ ಬಂದು? ಬಿ ಜೆ ಪಿ ಯಾರನ್ನ ಒಬ್ಬರು ಮಾತಾಡ್ತಾರೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ? ನಾನು ಮೊನ್ನೆನೂ ಹೇಳಿದೆ, ಇವೇನು ಸೆಮಿ ಕಂಡಕ್ಟರ್ ಪ್ರಾಜೆಕ್ಟು ಇಡೀ ಥ್ರೂ ಔಟ್ ಕಂಟ್ರಿ ಬರಬೇಕಾಗಿತ್ತು. ನಾಲ್ಕು ಸೆಮಿ ಕಂಡಕ್ಟರ್ ಪ್ರಾಜೆಕ್ಟು ಗುಜರಾತಿಗೆ ಹೋಗಿದೆ. ಸುಮಾರು ಐವತ್ತು ಸಾವಿರ ಕೋಟಿ ಈ ಸೆಮಿ ಕಂಡಕ್ಟರ್ ಪ್ರಾಜೆಕ್ಟ್ಗಳಿಗೆ ಸಬ್ಸಿಡಿ ಇವರೇ ಕೊಡ್ತಿದ್ದಾರೆ. ಗುಜರಾತ್ನಲ್ಲಿ ಟೆಕ್ನಿಕಲ್ ಕ್ವಾಲಿಫಿಕೇಶನ್ ಇಲ್ಲ, ಈ ಥರದ ಎಕ್ಸ್ಪರ್ಟ್ಸು ಅಲ್ಲಿಲ್ಲ. ಇರ್ತಕ್ಕಂದೇ ಸೌತ್ ಇಂಡಿಯಾದಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಇಂಥಲ್ಲಿರ್ತಕ್ಕಂಥದ್ದನ್ನ ಬೇಕಂತ ಅಲ್ಲೇ ತೊಗೊಂಡು ಹಾಕ್ತಾ ಇದ್ದಾರೆ. ಗಿಫ್ಟ್ ಸಿಟಿ ಮಾಡ್ಕೊಂಡಾರ. ಇವ್ರದೇ ಅದೇ ಸಪ್ರೇಟೇ, ಗುಜರಾತೇ ಒಂದು ಸಪ್ರೇಟ್ ದೇಶ, ಇವರಿಗೆ ಎಲ್ಲ ದುಡ್ಡುಗಳು ಹೋಗ್ಬೇಕು. ನಮ್ಮ ಕನ್ನಡಿಗರಿಗೆ, ನಮ್ಮ ಇರ್ತಕ್ಕಂಥ ಯುವಕರಿಗೆ ನಮ್ಮ ದುಡ್ಡು, ಇದ್ರ ಬಗ್ಗೆ ಏನು ಚರ್ಚೆ ಬೇಡ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಕಾಯ್ ಬೈ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಬಿಹಾರಿಗೆ ಇಪ್ಪತ್ತು ಸಾವಿರ ಕೋಟಿ ಕೊಡ್ತೀರಿ, ವಿಜಯವಾಡಗೆ ಐವತ್ತು ಸಾವಿರ ಕೋಟಿ ಕೊಡ್ತೀರಿ, ಗುಜರಾತಿಗೆ ಐವತ್ತು ಸಾವಿರ ಕೋಟಿ ಒಯ್ತೀರಿ. ಮತ್ತು ಯುವಕರಿಗೆ ಹೆಂಗೆ ಕೆಲಸ ಸಿಗ್ತತೆ? ನಮ್ಮ ರಾಜ್ಯದ ಯುವಕರಿಗೆ ಹೆಂಗೆ ಕೆಲಸ ಸಿಗ್ತತೆ? ನಮ್ಮ ಜಿ ಎಸ್ ಟಿ ದುಡ್ಡುಗಳನ್ನ ತೊಗೊಂಡೋಗಿ ಅಲ್ಲಿ ಕೊಡೋದು ಇನ್ನೇನಿದ್ ಬೇರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಆಗ್ಬೇಕನ್ನೋದು ನಮ್ಮ ವಿಷಯ.
ಅಲ್ಲ ಸರ್, ಈಗ ಅಲ್ಲಿ ಮ್ಯಾನ್ ಪವರ್ ಇಲ್ಲ ಅಂತ ಹೇಳಿದ್ರು. ಮತ್ತೆ ಮ್ಯಾನ್ ಪವರ್ನ ಎಲ್ಲಿಂದ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಸರ್ ಈಗ?
ಹೌದು, ಅದು ಇಲ್ಲ ಅಲ್ಲಿ.
ಹಾಂ
ಸಿ ಟುಡೇ ಅವ್ರೇನಲ್ಲಿ ಬಿನ್ ಚೆಕ್ ಮಾಡಿ ನೋಡ್ರಿ ನೀವು, let them justify.
ಹಾಂ
ಯಾಕೆ ಅಲ್ಲಿ ಹೋಯ್ತಿದ್ದೀರಿ? ನಾಲ್ಕಕ್ಕೆ ನಾಲ್ಕು ಪ್ರಾಜೆಕ್ಟ್ ಯಾಕೆ ಅಲ್ಲಿ ಒಯ್ದಿರಿ? ಒಂದು ಪ್ರಾಜೆಕ್ಟ್ ಓಕೆ ಒಯ್ಯೋಣ, ಬಟ್ ನಾಲ್ಕಕ್ಕೆ ನಾಲ್ಕು ಪ್ರಾಜೆಕ್ಟ್ ಯಾಕೆ ಒಯ್ಬೇಕು?
ಹಾಂ.
ಇಲ್ಲಿರ್ತಕ್ಕಂಥ ನಮ್ಮ ಕ್ವಾಲಿಫಿಕೇಶನು, ಇಲ್ಲಿರ್ತಕ್ಕಂಥ ಇಂಡಸ್ಟ್ರಿ ಸೆಟಪ್ ಅಲ್ಲಿ ಇದೆಯಾ ಗುಜರಾತ್ನಲ್ಲಿ? ಮತ್ತೆ ಯಾಕೆ ಒಯ್ತಾರೆ? ಅವ್ರು ಜಸ್ಟಿಫಿಕೇಶನ್ ಕೊಡ್ಬೇಕು ತಾನೆ. ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಮಾತಾಡಂಗಿಲ್ಲ, ಒಬ್ಬ ಬಿ ಜೆ ಪಿ ಮೆಂಬರ್ ಮಾತಾಡಂಗಿಲ್ಲ. ಯಾಕೆ ಮಾತಾಡಂಗಿಲ್ಲ? ಅವರಿಗೆ ಕರ್ನಾಟಕದ ಬಗ್ಗೆ ಏನು ಇಂಟ್ರೆಸ್ಟ್ ಇಲ್ವಾ? ನಮ್ಮ ಕರ್ನಾಟಕ ಡೆವಲಪ್ಮೆಂಟ್ ಬಗ್ಗೆ ಇಂಟ್ರೆಸ್ಟ್ ಇಲ್ವಾ? ಯಾರು ಇಂಡಸ್ಟ್ರಿಯನ್ನು ಕೂಡ ಟ್ವೀಟ್ ಮಾಡಂಗಿಲ್ಲ ಈಗ. ಮತ್ತೆ ಬೇರೆ ಟ್ವೀಟ್ ಮಾಡಬೇಕು ಯಾಕೆ? ಅಲ್ಲಿ ಯಾಕೆ ಹೋಗ್ಬೇಕು? ಕರ್ನಾಟಕಕ್ಕೆ ಬರ್ಬೇಕಂತೆಲ್ಲ ಇಂಡಸ್ಟ್ರಿ ಟ್ವೀಟ್ ಮಾಡಬೇಕು ಯಾಕೆ? ಇವ್ರ ಅಭಿಪ್ರಾಯಗಳು ಇರೋದಿಲ್ಲ, ಮಾಡ್ಬೇಕಲ್ಲ. ಬೆಂಗಳೂರಿಗೆ ಬೇಕಂತ ಮಾಡ್ಬೇಕಾಗಿ semiconductor why should not it come to Bengaluru tweet ಯಾಕೆ ಮಾಡಲಿಲ್ಲ ಇವರು? ಟ್ವೀಟ್ ಮಾಡೋರು ಎಲ್ಲದಕ್ಕೂ ಟ್ವೀಟ್ ಮಾಡ್ತಾರೆ ತಾನೆ, ಮತ್ತೆ ಇದ್ಯಾಕೆ ಟ್ವೀಟ್ ಮಾಡಬಾರ್ದು? ಆಮೇಲೆ ಅವ್ರು ಕೊಡ್ತಕ್ಕಂಥ ಸಬ್ಸಿಡಿಗೆ ಅಲ್ಲಿ ಕೊಡ್ತಕ್ಕಂಥ ಕೆಲಸ ಐದೇ ಸಾವಿರಕ್ಕೆ ಐದೇ ಸಾವಿರ ಜನಕ್ಕೆ ಕೆಲಸ ಸಿಗ್ತದಂತ ಸರ್ಕಾರ ಹೇಳಿರ್ತಕ್ಕಂಥದ್ದು. ನಾ ಕೊಡ್ತಕ್ಕಂಥ ಸಬ್ಸಿಡಿಗೆ ಅವ್ರು ಕೊಡ್ತಕ್ಕಂಥ ಎಂಪ್ಲಾಯ್ಮೆಂಟಿಗೆ ನೋಡಿದ್ರೆ ನಾಲ್ಕು ಕೋಟಿಗೆ ಒಂದು ಹುದ್ದೆ ಇದೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಅವ್ರ ದಾಖಲೆಗಳನ್ನು ಓದಿ ಹೇಳಿರ್ತಕ್ಕಂಥ, ನಾನೇನು ಬೇರೆ ಎಕ್ಸ್ಟ್ರಾ ಆ್ಯಡ್ ಮಾಡಿ ಹೇಳ್ತಿಲ್ಲ. ಓದಿ ಎಲ್ಲ ಇದು ಇದು ಚರ್ಚೆಗೆ ಬರ್ತದೆ ಇಂಥ ಇಶ್ಯೂಗಳು, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ವಾ? ಏನು ಇಡೀ ದೇಶದ ದುಡ್ಡೆಲ್ಲ ಗುಜರಾತಿಂದ ದುಡ್ಡಾ?
ಆಮೇಲೆ ಗುಜರಾತ್ ಯಾವ್ದ್ರ ನಂಬರ್ ಒನ್ ಇದೆ ರೀ? ಇವ್ರು ಮಾರಿದ್ರಲ್ಲ ಕಳೆದ ಮೂವತ್ತು ವರ್ಷದಿಂದ ಗುಜರಾತ್ ಮಾಡ್ಲು ಗುಜರಾತ್ ಮಾಡ್ಲು, ಗುಜರಾತ್ ಎದ್ರಾಗ ನಂಬರ್ ಒನ್ ಇದೆ ರೀ? ಏನ್ರಿ, ಏನು ಎಂಪ್ಲಾಯ್ಮೆಂಟ್ ನಂಬರ್ ಒನ್ ಇದೆಯಾ? ಏನು per capital income number one ಇದೆಯಾ? ಏನು ಅಗ್ರಿಕಲ್ಚರ್ ನಂಬರ್ ಒನ್ ಇದೆಯಾ?
ಎಜುಕೇಶನ್.
ಎಜುಕೇಷನ್ ನಂಬರ್ ಒನ್ ಇದೆಯಾ? ಹೆಲ್ತ್ನ ನಂಬರ್ ಒನ್ ಇದೆಯಾ? ಎದ್ರ ನಂಬರ್ ಒನ್ ಇದೆ ಗುಜರಾತ್? ಸುಮ್ಮನೆ ಹಿಂಗೆ ಸುಳ್ಳು ಹೇಳೋದು ಮಾರೋದು. ನಾ ಬೆಳಗ್ಗೆ ಎದ್ರೆ ಗುಜರಾತ್ ಮಾಡಲು ಮಾರಿಬಿಟ್ರು, ಈಗ ದೇಶನ ಮಾರಿದ್ದಾರೆ. ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು ಇವ್ರು ಬರೋಕ್ಕಿಂತ ಮುಂಚೆ, ಈಗ ಇನ್ನೂರು ಇನ್ನೂರು ಲಕ್ಷ ಕೋಟಿ ಸಾಲ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಸಂಸತ್ತಲ್ಲಿ ಯಾಕೆ ಕಾಂಗ್ರೆಸ್ ಸಂಸದರು ಸಂಸದರು ಪ್ರೊಟೆಸ್ಟ್ ಮಾಡಿದ್ರು?
ಯಾರು ಮಾತಾಡ ಯಾರು ಮಾತಾಡೋಕ್ಕಿಲ್ಲಲ್ರಿ. ಸಂಸತ್ನ ಮಾತಾಡ್ತಿದ್ರೆ ಆ ಕ್ಯಾಮ್ರಾನೇ ಬೇರೆ ಕಡೆ ತೋರಿಸ್ತಾರಲ್ಲ.
ಸರ್, ರಾಹುಲ್ ಗಾಂಧಿ ಆಗಿದ್ರೆ ಈಗ ಪ್ರತಿಪಕ್ಷ ನಾಯಕರು ಅವ್ರಿಗೆ ಹೇಳಿ ಸರ್, ಎಲ್ಲರೂ ಈ ತರ ಮಾತಾಡ್ತಾರೆ.
ಸಪ್ ಮಾತಾಡ್ತಿದಾರೆ, ಮಾತಾಡಿದಾರೆ ಕೂಡ, ಭಾಳ ಚೆನ್ನಾಗಿ ಮಾತನಾಡ್ತಾರೆ. ರಾಹುಲ್ ಗಾಂಧಿ ಅವರು ಕಟಬದ್ಧವಾಗಿ ಕರೆಕ್ಟಾಗೇ ಮಾತನಾಡ್ತಿದ್ದಾರೆ. ಬೇಕಂತ ಬೇರೆ ಕಡೆ ಕ್ಯಾಮ್ರಾ ತೋರಿಸ್ತಾರೆ. ರಾಹುಲ್ ಗಾಂಧಿ ಮಾಡೋಕಲ್ಲಿಗೆ ಸ್ಪೀಕರಿಗೆ ತೋರಿಸೋದು.
ಈ ನೀವು ಇಲ್ಲಿ ತೋರಿಸ್ತೀರಲ್ಲ ಸರ್, ನೀವು ಇಲ್ಲಿ ತೋರಿಸ್ತೀರಲ್ಲ,
ನಾವು ಆ ಥರ ಮಾಡಿಲ್ರಿ, ನಾವು ತೋರಿಸೋದಿಲ್ಲ ಹಂಗೆ. ಆ ಥರ ಆ ಥರ ನಾವು ಮಾಡೋಕೆ ಹೋಗೋದಿಲ್ಲ, ಮಾಡೋದು ಇಲ್ಲ ನಾವು.
ತೋರಿಸಿದ್ದೀರ ಸರ್. ಅಶೋಕ್ ಅಶೋಕ್ ಅವ್ರು ಪ್ರೊಟೆಸ್ಟ್.